ಬಸವರಾಜ್, ಬಸವರಾಜ್, ನೀನು ನನ್ನ ಎದುರಿಗೆ ಕುಣ್ಣಿಯಷ್ಟೇ. ಇನ್ನು ಮುಂದೆ ನಿನಗೆ ಅಷ್ಟೇ ಕತೆ.
ಏ ಜಗನ್ನಾಥ್, ನೀ ಎನ್ನ ಭುಜದ ಮೇಲೆ ಕೈ ಇಟ್ಟು ಅಪಹಾಸ್ಯ ಮಾಡಬಹುದು. ಮುಂದೆ ಇದೇ ನಿನ್ನ ದೇಹವನ್ನು ಕೊಚ್ಚಿ 10 ಕಾಗೆಗಳಿಗೆ ಎಡೆಯನ್ನಿಟ್ಟಾಗ ಅದೇ ತಿಂದ 10 ಕಾಗೆಗಳು ಅಪಹಾಸ್ಯ ಮಾಡಿ ಹರಿದು ತಿನ್ನುತ್ತವೆ ನಿನ್ನ ಮುದ್ದೆ ಮಾಂಸವನ್ನು. ಜೋಕೆ, you first you get.
ಏ ಛೋಟ ಛೋಟ ಇದ್ದ ನೀನು ನನ್ನ ಎದುರಿಗೆ ಕೋಟ ಬುದ್ಧಿ ತೋರಿಸ್ಬೇಡ. ಈಗ ನಿನ್ನ ಆಟ ಏನು ನಡೆಯಲ್ಲ. ನನ್ನನ್ನು ಹೊರದಪ್ಪಲು ನೀನ್ಯಾರೋ ಭಿಕಾರಿ.
ಏ ನಾಯಿ, ಈ ಮನೆಯ ಹಕ್ಕುದಾರ.
ಯಾರೋ ಹಕ್ಕುದಾರರು? ಓಹೋ, ನೀನಾ? ತೆಗೆದುಕೋ ಈ ಹಕ್ಕಿನ ಪತ್ರ.
ಇದೆಲ್ಲ ಸುಳ್ಳು, ಇದೆಲ್ಲ ಮೋಸ.
ನೋಡು, ಈಗ ನೀನು ಹರಿದು ಹಾಕಿರುವುದು ಡೂಪ್ಲಿಕೇಟ್. ಒರಿಜಿನಲ್ ಕಾಗದ ನನ್ನ ಹತ್ರ ಇದೆ ಕಣೋ.
ನೀವೆಲ್ಲ ಮೋಸದಿಂದ ಬರೆಸಿಕೊಂಡಿದ್ದೀರಾ.
ಹೌದು, ನಾವೆಲ್ಲರೂ ಇವರ ಮನೆ ಹಾಳು ಮಕ್ಕಳಪ್ಪ, ಹಾಳು ಮಕ್ಕಳು. ನನಗೆ ಮಕ್ಕಳಾಗದ ಕಾರಣ ಈ ಮನೆ ಆಸ್ತಿಯನ್ನೆಲ್ಲ ಸುನಿಲನ ಹೆಸರಿಗೆ ಬರೆದುಕೊಂಡು ಈ ಮನೆ ಒಡೆದು ಎರಡಾಗದಂತೆ ನೋಡಿಕೊಂಡಿದ್ದೇನೆ ಬಸವರಾಜ, ನೋಡಿಕೊಂಡಿದ್ದೇನೆ.
ಅಣ್ಣ, ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ ಅಣ್ಣ.
ನೀನಿದಕ್ಕೊಪ್ಪಿಕೊಳ್ಳಲೇಬೇಕು ಬಸವರಾಜ, ಒಪ್ಪಿಕೊಳ್ಳಲೇಬೇಕು. ತಂದೆಗೆ ನಾ ಕೊಟ್ಟ ಮಾತಿನ ಪ್ರಕಾರ ನೀ ಮಾತು ನೀನು ನಡೆದುಕೊಳ್ಳದಿದ್ದರೆ ನನ್ನ ಆಣೆಯಾಗಿದೆ ಬಸವರಾಜ. ಇಲ್ಲಿಯವರೆಗೂ ಈ ಅಣ್ಣನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸ ಹರಿದು ಹೋಯಿತದು. ನಾನು ಎಲ್ಲಿ ಆದರೂ ದೂರ ಹೊರಟು ಹೋಗುತ್ತೆ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಒಪ್ಪಿಕೋ ಬಸವರಾಜ, ಒಪ್ಪಿಕೋ.
ಅಣ್ಣ,
ನೋಡಪ್ಪ, ಇದನ್ನೆಲ್ಲ ಮರೆತು ಮುಂದೆ ಆಗೋದ್ರ ಬಗ್ಗೆ ವಿಚಾರ ಮಾಡಿ. ಇನ್ನು ಮುಂದೆ ನಮ್ಮನ್ನೇನು ಕೇಳದೆ ನಿಮ್ಮ ಅಣ್ಣ ಸುನೀಲ ಹಾಗೂ ನಿಮ್ಮ ಅತ್ತಿಗೆ ಅವರನ್ನ ಕೇಳ್ಬೇಕಪ್ಪ.
ಅಯ್ಯೋ ದೇವ್ರೇ, ಇಲ್ಲಿಗೆ ಬಂದಿತೆ ನನ್ನ ಬಾಳು. ನಾಲ್ಕು ಜನಕ್ಕೆ ಕೈ ಎತ್ತಿಕೊಟ್ಟ ಈ ನನ್ನ ಕೈಗಳು ಇಂದು ನನಗೆ ಹಣವಿಲ್ಲವೆಂದು ಇನ್ನೊಬ್ಬರಿಗೆ ಕೈ ಚಾಚಲೆ. ದೈವ ಇಟ್ಟಂತಾಗಲಿ. ಅಣ್ಣ, ನಾನು ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದ್ದೇನೆ ಅಣ್ಣ. ನನಗೆ ಮುಂದಿನ ಶಿಕ್ಷಣಕ್ಕಾಗಿ ಸ್ವಲ್ಪ ಹಣ ಬೇಕಾಗಿದೆ ಅಣ್ಣ, ಅದಕ್ಕಾಗಿ.
ಬಾಯಿಗೆ ಬಂದಂತೆ ಮಾತನಾಡಿದ ಭೂಪ ಈಗ ಹಣ ಕೇಳಕ ಬಂದಿದ್ದಾನೆ. ನಾಚಿಕೆ ಬರದೇನೇನೋ ಈ ನಿನ್ನ ಹೇಸಿ ಜನ್ಮಕ್ಕೆ?
ಅಣ್ಣ ಅಂತ ಕರೆದರೆ ನಾಚಿಕೆ ಏನಣ್ಣ? ಆಯ್ತಣ್ಣ, ನನಗೆ ಹಣ ಹಾಗೆ ಕೊಡುವುದು ಆಗದಿದ್ದರೆ ನನಗೆ ಬರುವ ಆಸ್ತಿಯನ್ನಾದರೂ ಇಟ್ಟುಕೊಂಡು ಹಣ ಕೊಡುವಣ್ಣ.
ಎಲ್ಲಿದೆ ನಿನಗೆ ಬರುವ ಆಸ್ತಿ? ಎಲ್ಲರೂ ಎಲ್ಲದಕ್ಕೂ ಹಣ ಕೇಳುತ್ತಾ ಹೋದರೆ ಈ ಮನೆಯ ಭಾರ ಹೊತ್ತ ನನಗೆ ಮುಂದೊಂದು ದಿನ ಸಂಬಳವಿಲ್ಲದೆ ತಿರುಗಬಹುದಾಗಿತ್ತು. ನಡೆ ಸುವರ್ಣ, ಈ ತಲೆ ತಿರುಕನ ಕೂಡ ಏನು ಕೆಲಸ? ಮನೆ ಕೆಲಸ ಮಾಡುತ್ತಾ ಊಟ ಮಾಡೋದ್ರಾದ್ರೆ ಮಾಡ್ಲಿ, ಇಲ್ಲಿವಾದ್ರೆ ಎಲ್ಲಿಗಾದರೂ ಹೊರಟು ಹೋಗಲಿ.
ಹೋಗ್ಲಿ ಬಿಡಪ್ಪ, ನೀನೇನು ಯೋಚನೆ ಮಾಡಬೇಡ. ನನ್ನ ಹತ್ತಿರ ಇರುವಂತಹ ನನ್ನ ಒಡವೆಗಳೆಲ್ಲ ತಂದ್ಕೊಡ್ತೀನಿ. ಅವುಗಳನ್ನ ಮಾರಿ ಬಂದ ಹಣದಿಂದ ವಿದ್ಯಾಭ್ಯಾಸ ಸಂಪೂರ್ಣ ಮಾಡ್ಕೋ.
ಬೇಡ ಅತ್ತಿಗೆ, ಆ ಒಡವೆಗಳು ನಿನ್ನ ತವರಿನವರು ನಿನಗೋಸ್ಕರ ತಂದಿರುವ ವಸ್ತ್ರಗಳಪ್ಪ. ಅವುಗಳನ್ನು ತೆಗೆದುಕೊಂಡು ನಾನೇನು ಮಾಡಲಿ ಅತ್ತಿಗೆ? ಹೆತ್ತ ತಾಯಿಯ ಸಮಾನಳಾದ ನಿನ್ನ ಆಶೀರ್ವಾದ ನನ್ನ ಮೇಲೆ ಇದ್ರೆ ಅಷ್ಟೇ ಸಾಕು ಅತ್ತಿಗೆ, ಸಾಕು.
ಬಸವರಾಜ, ಮತ್ತೆ ನಿನ್ನ ಕೆಲಸದಗೋಸ್ಕರ ಹಣವನ್ನು ಎಲ್ಲಿ ಹುಡುಕುತ್ತೀಯಪ್ಪ?
ಕೆಲಸವಿಲ್ಲದೆ ನಡೆಯಲಾಗದ ಈ ದುಷ್ಟ ಕಲಿಯುಗದಲ್ಲಿ ಕೆಲಸ ಸಾಗುವುದು ತುಂಬಾ ಕಷ್ಟ ಅಣ್ಣ. ಎಲ್ಲಾದರೂ ಹೋಗಿ ಒಂದು ಕೆಲಸ ಮಾಡುತ್ತಾ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ ಅಣ್ಣ, ಹೊಟ್ಟೆ ತುಂಬಿಸಿ.
ಯಾವ ಕೆಲಸ ಮಾಡ್ತೀಯೋ, ಯಾವ ಕೆಲಸ ಮಾಡ್ತೀಯ? ನಿನ್ನ ಕೋಮಲವಾದ ಕೈಗಳಿಗೆ ಕೆಲಸ ಕೊಡುವಷ್ಟು ಮುಂದುವರೆದಿಲ್ಲಪ್ಪ ಈ ಸಮಾಜ. ತೆಗೆದುಕೋ ಬಸವರಾಜ.
ಬೇಡ ಅತ್ತಿಗೆ.
ಏಕೋ ಬಸವರಾಜ, ತೆಗೆದುಕೋ, ಕೊಡು ಸಾವಿತ್ರಿ. ಈಗ ನೀನು ಕೊಡುವ ವಸ್ತುಗಳಿಂದ ಅವನಿಗೆ ಬರುವ ಹಣ ಸಾಕಾಗಲಿಕ್ಕಿಲ್ಲ. ಆ ನಿನ್ನ ಮೈ ಮೇಲಿರುವ ಒಡವೆಗಳನ್ನು ಬಿಚ್ಚಿಕೊಡು. ಅಷ್ಟೇ ಅಲ್ಲ, ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಸರವನ್ನು ಬಿಚ್ಚಿಕೊಡು. ಸಾವಿತ್ರಿ, ಒಬ್ಬ ತನ್ನ ಮೈದುನನ ಏಳಿಗೆಗಾಗಿ ತನ್ನ ಮಾಂಗಲ್ಯ ಸರವನ್ನೇ ಬಿಚ್ಚಿಕೊಟ್ಟಳೆಂದು ಇತಿಹಾಸದ ಪುಸ್ತಕದ ಪುಟ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಲಿ. ಕೊಡು ಸಾವಿತ್ರಿ, ಏಕೆ ಸಂಶಯ ಪಡುತ್ತಿರುವೆ?
ಏನ್ರಿ ಇದು? ಎಂಥ ಮಾತು ಮಾತಾಡ್ತಾ ಇದ್ದೀರಾ ನೀವು? ಮುತ್ತಿನಂತಹ ಮಾಂಗಲ್ಯದ ಒಡೆಯರು ನೀವೇ ನನ್ನ ಕಣ್ಣು ಮುಂದೆ ಇರುವಾಗ ನಾನು ಈ ಚಿನ್ನದ ಕಾಸಿಗಾಗಿ ಆಸೆ ಪಡ್ತೀನಿ ಅಂದ್ರೆ ಬಿಚ್ಕೊಡ್ತೀನಿ, ಈಗಲೇ ಇದನ್ನ ಬಿಚ್ಕೊಡ್ತೀನಿ.
ನಿಲ್ಲು ಅತ್ತಿಗೆ.
ಏಕೋ ಬಸವರಾಜ?
ಅತ್ತಿಗೆ, ತನ್ನ ಸ್ವಾರ್ಥಕ್ಕಾಗಿ ಗರತಿ ಕೊರಳನ್ನು ಬರಿದು ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಬಂಡ ನಾನಲ್ಲ ಅತ್ತಿಗೆ, ನಾನಲ್ಲ. ಈ ನಿನ್ನ ಮೈದುನ ಪರನಾರಿಯರ ಮಾಂಗಲ್ಯವನ್ನು ಕಾಪಾಡುವ ನನಗೆ ನನ್ನ ಅತ್ತಿಗೆ ಮಾಂಗಲ್ಯವನ್ನು ತೆಗೆದೊಯ್ಯುವ ಪಾಪಿ ನಾನಲ್ಲ ಅತ್ತಿಗೆ. ಅತ್ತಿಗೆ, ನಿನ್ನ ಕೈಯಲ್ಲಿರುವ ಬಳೆಗಳನ್ನು ಅಷ್ಟೇ ಕೊಡು ತಾಯೇ, ತೆಗೆದುಕೊಂಡು ಹೋಗುತ್ತೇನೆ.
ಕೊಡು ಸಾವಿತ್ರಿ, ಬೇಗ ಹೋಗಿ ಎಲ್ಲಿಯಾದರೂ ಕೆಲಸ ಹುಡುಕಿಕೊಳ್ಳಲಿ.
ಬ್ರಹ್ಮ ಬರಿದಾನೋ ತಾನೇ ಕವಿದಾನೋ, ಬ್ರಹ್ಮ ಬರಿದಾನೋ ತಾನೇ ಕವಿದಾನೋ, ಇದು ಜೀವನದಲ್ಲಿ ಇಲ್ಲ, ವಿಧಿ ಜೀವನದಲ್ಲಿ ಇಲ್ಲ. ಬ್ರಹ್ಮ ಬರಿದಾನೋ ತಾನೇ ಕವಿದಾನೋ, ಬ್ರಹ್ಮ ಬರಿದಾನೋ ತಾನೇ ಕವಿದಾನೋ.